ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿಕೊಡ್ತಾನೆ ವೀಕ್ಷಕರೇ, ಮನೆಯಲ್ಲಿ ಕೂತು ಶತ್ರುನಾಶ ಮಾಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಯಾರು ತೊಂದರೆ ಕೊಡ್ತಿರ್ಬೋದು, ತಕರಾರು ಕೊಡ್ತಿರ್ಬೋದು, ಅಥವಾ ನಿಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲ, ಹೌದಾ? ನೀವು ಸಾಲ ಇಸ್ಕೊಂಡವ್ರು ನಿಮಗೆ ತುಂಬ ತೊಂದರೆ ಮಾಡ್ತಿದ್ದಾರೆ, ಕಿರಿಕಿರಿ ಮಾಡ್ತಿದ್ದಾರೆ, ಹೌದಾ? ನೀವೇನು ಏನು ಮಾಡ್ಕೋಬೇಡಿ, ವರಿ ಮಾಡ್ಕೋಬೇಡಿ, ಆಯಿತಾ? ಕೇವಲ ಈ ಒಂದು ಸುಲಭವಾದ ತಂತ್ರ ಮಾಡ್ಕೊಳ್ಳಿ, ನಿಮ್ಮ ಶತ್ರುವಿಂದ ನಿಮ್ಮಿಂದ ದೂರ ಆಗ್ಬೋದು. ಹೇಗೆ ಆಗ್ಬೋದಪ್ಪ ನಿಮಗೆಲ್ಲ ಹಾಗೇನೆ ಪ್ರೀತಿಯಲ್ಲಿ ಬಿದ್ದವರು ನಿಮಗೆ ತುಂಬ ಕಾಟ ಕೊಡ್ತಿದ್ದಾರೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಆಯಿತಾ? ಏನು ವರಿ ಮಾಡ್ಕೋಬೇಡಿ. ಈ ವಿಡಿಯೋ ಮೂಲಕ ನಿಮ್ಮೆಲ್ಲ ಪರಿಹಾರ ಸಾಲ್ವ್ ಆಗುತ್ತೆ. ಹೇಗಂತ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಎರಡು ಎಕ್ಕದೆಲೆ ವೀಕ್ಷಕರೇ, ಹಾಗೆಯೇ ವೀಕ್ಷಕರೇ ಎರಡು ಲಿಂಬೆಹಣ್ಣು ವೀಕ್ಷಕರೇ, ಅಲ್ಲಿ ಎರಡಲ್ಲ ಒಂದೇ ವೀಕ್ಷಕರೇ, ಒಂದೇ ಲಿಂಬೆಹಣ್ಣು ವೀಕ್ಷಕರೇ. ಆ ಲಿಂಬೆಹಣ್ಣಿಗೆ ಎರಡು ಎಲೆ ಇರಬೇಕು ವೀಕ್ಷಕರೇ, ಎಲೆ ಇರುವ ಲಿಂಬೆಹಣ್ಣು ವೀಕ್ಷಕರೇ, ಹೌದಾ? ನೀವು ಯಾರನ್ನ ಯಾರು ನಿಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ, ತಕರಾರು ಕೊಡ್ತಿದ್ದಾರೆ, ಹೌದಾ? ಒಟ್ಟಿನಲ್ಲಿ ಶಾಂತಿ ಸಿಗ್ತಾಯಿಲ್ಲ, ಮನೆಗೆ ಬಂದು ಕಿರಿಕಿರಿ ಮಾಡ್ತಾಯಿದ್ದಾರೆ, ತೊಂದರೆ ಮಾಡ್ತಾಯಿದ್ದಾರೆ, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಮಿತ್ರರಾಗಿರ್ಬೋದು, ಹೌದಾ, ಸಂಬಂಧಿಕರಾಗಿರ್ಬೋದು, ಪ್ರೀತಿಯಲ್ಲಿ ಬಿದ್ದವರಾಗಿರ್ಬೋದು, ಏನು ವರಿ ಮಾಡ್ಕೋಬೇಡಿ. ಅವ್ರು ನಿಮ್ಮಿಂದ ದೂರ ಇರೋದಕ್ಕೆ ಇದೊಂದು ಸಣ್ಣ ತಂತ್ರ. ವೀಕ್ಷಕರೇ, ನೀವು ಅವರ ಹಾಕಿರೋ ಬಟ್ಟೆ ಆಗಿರ್ಬೋದು ಅಥವಾ ಕೂದಲು ಹಾಗೂ ಉಗುರು ವೀಕ್ಷಕರೇ, ಈ ಮೂರು ಸಾಮಾನು ಇದ್ದರೆ ವೀಕ್ಷಕರೇ, ನಿಮಗೆ ಯಾರು ತೊಂದರೆ ಕೊಡ್ತಾರೆ ಅವರು ನಿಮ್ಮಿಂದ ದೂರ ಆಗಲು ಸಾಧ್ಯ ಆಗುತ್ತೆ ವೀಕ್ಷಕರೇ, ಹೌದಾ? ಹೇಗೆ ಮಾಡಬೇಕಂತ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ಅವರ ಮನೆ ಹತ್ತಿರ ಅಥವಾ ಆಜು ಬಾಜು ಒಂದು ಗಿಡ ಮರ ಇದ್ದರೆ ಸಾಕು ವೀಕ್ಷಕರೇ. ಆ ಗಿಡ ಮರಕ್ಕೆ ಬಟ್ಟೆ ಆಗಿದ್ದರೆ ಹೇಳ, ಆ ಲಿಂಬೆಹಣ್ಣು ಅವ್ರ ಮನೆ ದಾರಿಯಲ್ಲಿದೆ, ಅವ್ರ ಮನೆ ದಾರಿಯಲ್ಲಿ ಆ ಲಿಂಬೆಹಣ್ಣು ಎಡಭಾಗ ಬಲಭಾಗ ಎಸೆದು ಬನ್ನಿ ವೀಕ್ಷಕರೇ, ಎಸೆದು ಬನ್ನಿ, ಹಿಂತಿರುಗಲಾರದೆ ಮನೆಗೆ ಹೋಗ್ಬೇಕು ವೀಕ್ಷಕರೇ, ಹೌದಾ? ಆದ ನಂತರ ವೀಕ್ಷಕರೇ, ಆ ಉಗುರು ಇದೆಯಲ್ಲ, ನಿಮ್ಮ ಉಗುರಾಗಿರ್ಬೋದು, ಕೂದಲಾಗಿರ್ಬೋದು, ಬಟ್ಟೆ ಆಗಿರ್ಬೋದು, ಹೌದಾ? ಎಕ್ಕದೆಲೆಗೆ ಸುತ್ತಿ, ಬಟ್ಟೆ ಇದ್ದರೆ ಎಕ್ಕದೆಲೆಗೆ ಕಟ್ಟಬೇಕು, ಹೌದಾ? ಉಗುರಿದ್ದರೆ ಎಕ್ಕದೆಲೆಗೆ ಸ್ವಲ್ಪ ಚುಚ್ಚಿಬಿಟ್ಟು ಹಾಕಬೇಕು, ಕೂದಲಿದ್ದರೆ ಎಕ್ಕದೆಲೆಗೆ ಸುತ್ತಬೇಕು, ಆಯಿತಾ? ಸುತ್ತಿದ ನಂತರ ವೀಕ್ಷ ಅವರ ಮನೆ ಅಕ್ಕಪಕ್ಕ, ಒಟ್ಟಿನಲ್ಲಿ ಮನೆ ಹಿಂದುಗಡೆ ಆಗಿರ್ಬೋದು, ಅಕ್ಕಪಕ್ಕ ಆಗಿರ್ಬೋದು, ಎಸೆದು ಬನ್ನಿ ವೀಕ್ಷಕರೇ. ಕೇವಲ ಅವರು ನಿಮಗೆ ಜೀವನದಲ್ಲಿ ತೊಂದರೆ ಕೊಡಬಾರ್ದು, ತಕರಾರು ಕೊಡಬಾರ್ದು, ನಿಮಗೆ ಜೀವನದಲ್ಲಿ ನೆಮ್ಮದಿ ಇರಬೇಕು, ಹೌದಾ? ನೆಮ್ಮದಿಯಿಂದ ನೀವು ಬಾಳಬೇಕು, ಆ ರೀತಿ ಆಗುತ್ತೆ ವೀಕ್ಷಕರೇ. ಈ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇವು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ವೀಕ್ಷಕರೇ, ಕೆಳಗೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ. Pandit Abhinand Bhat Guruji, mobile number 9886519450. ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಎಜುಕೇಷನ್ ಬಗ್ಗೆ ಕೇಳಬೇಕಂದ್ರೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತ ಸಮಸ್ಯೆಗಳು, ಆ ಎಲ್ಲ ಗುಪ್ತ ಸಮಸ್ಯೆಗಳು ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ. ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.